ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಕಬ್ಬಿನ ರಸವು ಯಾವ ದೇಶದ ರಾಷ್ಟ್ರೀಯ ಪಾನೀಯವಾಗಿದೆ? Options: A Bharat, B Sri Lanka, C Pakistan, D Cuba. Answer is C Pakistan. ಎರಡನೇ ಪ್ರಶ್ನೆ, ಜ್ಞಾಪಕ ಶಕ್ತಿ ಹೆಚ್ಚಿಸಲು ಏನನ್ನು ತಿನ್ನಬೇಕು? ಆಪ್ಷನ್ಸ್: ಎ ಕಪ್ಪು ಎಳ್ಳು, ಬಿ ತುಪ್ಪ, ಸಿ ಹಾಲು, D chocolate. Answer is A ಕಪ್ಪು ಎಳ್ಳು. ಮೂರನೇ ಪ್ರಶ್ನೆ, ಸೊಳ್ಳೆಗಳು ನಮ್ಮನ್ನು ಹೇಗೆ ಗುರುತಿಸುತ್ತವೆ? ಆಪ್ಷನ್ಸ್: ಎ ಬೆವರಿನ ಮೂಲಕ, ಬಿ ಬಟ್ಟೆಗಳ ಮೂಲಕ, ಸಿ ಉಸಿರಾಟದ ಮೂಲಕ, ಡಿ ಮಾತಿನ ಧ್ವನಿಯಲ್ಲಿ. ಆನ್ಸರ್ is C ಉಸಿರಾಟದ ಮೂಲಕ. ನಾಲ್ಕನೇ ಪ್ರಶ್ನೆ, ನೇರಳೆ ಹಣ್ಣನ್ನು ತಿಂದ ನಂತರ ನೀರು ಕುಡಿದರೆ ಯಾವ ರೋಗ ಬರುವ ಸಂಭವವಿದೆ? ಆಪ್ಷನ್ಸ್: ಎ ಜೀರ್ಣಕ್ರಿಯೆ, B cancer, C gastric, D ಮೂತ್ರಪಿಂಡ ರೋಗ. ಆನ್ಸರ್ is C gastric. ಐದನೇ ಪ್ರಶ್ನೆ, ಅನ್ನ ತಿಂದ ತಕ್ಷಣ ಮನುಷ್ಯ ಏನು ಮಾಡಿದರೆ ಸಾಯುವ ಸಂಭವವಿದೆ? ಆಪ್ಷನ್ಸ್: ಎ ಮಲಗಿದರೆ, ಬಿ ನೀರು ಕುಡಿದರೆ, ಸಿ ಸ್ನಾನ ಮಾಡಿದರೆ, ಡಿ ಮೇಲಿನ ಎಲ್ಲವೂ. ಆನ್ಸರ್ is C ಸ್ನಾನ ಮಾಡಿದರೆ. ಆರನೇ ಪ್ರಶ್ನೆ, ಯಾವ ಪಕ್ಷಿ ತನ್ನ ಬಣ್ಣವನ್ನು ಬದಲಿಸುತ್ತಾ ಇರುತ್ತದೆ? ಆಪ್ಷನ್ಸ್: ಎ ನವಿಲು, ಬಿ ಸುರಕಾವ್ ಪಕ್ಷಿ, ಸಿ ಪಾರಿವಾಳ, ಡಿ ಕೋಗಿಲೆ. ಆನ್ಸರ್ is B ಸುರಕಾವ್ ಪಕ್ಷಿ. ಏಳನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿರುವ ಯಾವ ಅಂಗವು ವಿಶ್ರಾಂತಿ ಪಡೆಯುವುದಿಲ್ಲ? ಆಪ್ಷನ್ಸ್: ಎ ಕಿಡ್ನಿ, ಬಿ ಕಣ್ಣು, ಸಿ ಹೃದಯ, ಡಿ ಹಲ್ಲುಗಳು. ಆನ್ಸರ್ is C ಹೃದಯ. ಎಂಟನೇ ಪ್ರಶ್ನೆ, ಆಧಾರ್ ಕಾರ್ಡ್ನಲ್ಲಿ ಎಷ್ಟು ಸಂಖ್ಯೆಗಳು ಇರುತ್ತವೆ? ಆಪ್ಷನ್ಸ್: ಎ ಹದಿನೈದು ಸಂಖ್ಯೆ, ಬಿ ಹನ್ನೆರಡು ಸಂಖ್ಯೆ, ಸಿ ಒಂಬತ್ತು ಸಂಖ್ಯೆ, ಡಿ ಹನ್ನೊಂದು ಸಂಖ್ಯೆ.
ಆನ್ಸರ್ is B ಹನ್ನೆರಡು ಸಂಖ್ಯೆ. ಒಂಬತ್ತನೇ ಪ್ರಶ್ನೆ, ಮರಗುಳಿತನ ಕಡಿಮೆ ಮಾಡುವ ಉಪಯುಕ್ತವಾದ ವಸ್ತು ಯಾವುದು? ಆಪ್ಷನ್ಸ್: ಎ ಮೊಸರು, ಬಿ ಬೆಲ್ಲ, ಸಿ ಶುಂಠಿ, ಡಿ ಅರಿಶಿಣ. ಆನ್ಸರ್ is D ಅರಿಶಿಣ. ಹತ್ತನೇ ಪ್ರಶ್ನೆ, ಅತಿ ಹೆಚ್ಚು ಮೊಬೈಲ್ಗಳನ್ನು ತಯಾರಿಸುವ ದೇಶ ಯಾವುದು? Options: A Japan, B China, C Bhutan, D America. Answer is B China. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.